ಹೆಂಗಸ ನಿನ್ನ ಗುಣ ಐತಿ ಹೊಲಸ. ಏ ಮಲತಾಯಿ ರೂಪ ತೋರಿಸು ಮಗನಿಗೆ ಮಾಡಿದೆ ಮೋಸ. ಮಲತಾಯಿ ರೂಪ ತೋರಿಸು ಮಗನಿಗೆ ಮಾಡಿದೆ ಮೋಸ. ಆ ತಾಯಿ ಹೆಚ್ಚಂತ ಮಂದ್ಯಾಗ ಬಂದು ಹೇಳತಿ ಬಿರಸ. ತಂದೆ ಇದ್ದಾಗ ತಾಯಿ ಆಗ ತಿಳ್ಕೊರ ಕಾಸ. ಸಲದಾಗ ಆಗಬೇಕು ಪಾಸ, ಅಡಿಕೆ ಮಾಡಬೇಕು ಬಿರಸ. ಸಲದಾಗ ಆಗಬೇಕು ಪಾಸ, ಹಾಡಿಕೆ ಮಾಡಬೇಕು ಬಿರಸ. ಸಲದಾಗ ಆಗಬೇಕು ಪಾಸ, ಅಡಿಕೆ ಮಾಡಬೇಕು ಬಿರಸ. ಏ ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ. ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ. ಸೂರ್ಯ ದೇವನ ಹೆಂಡತಿ ಸೌಜ್ಞ ಎತ್ತಳು ಕಾಸ. ಹೆಂಡತಿ ಮ್ಯಾಲ ಸೂರ್ಯ ದೇವಗ ಎತ್ತ ವಿಶ್ವಾಸ. ಹುಟ್ಟವ ಎರಡು ಕೂಸ ಮುತ್ತಿನ ಮನಸ. ಹುಟ್ಟವ ಎರಡು ಕೂಸ ಮುತ್ತಿನ ಮನಸ. ಏ ಮಕ್ಕಳನ್ನ ಬಿಟ್ಟು ನಡೆದಾಳ ಛಾಯ ಮಾಡಿ ಮೋಸ. ಮಕ್ಕಳನ್ನ ಬಿಟ್ಟು ನಡೆದಾಳ ಕೇಳಿ ಮಾಡಿ ಮೋಸ. ಸೂರ್ಯನ ತಾಪ ತಾಳಲಾರದೆ ಮಾಡಿಕೊಂಡು ತ್ರಾಸ. ತಳ ಶರೀರದಿಂದ ಛಾಯ ಹುಟ್ಟಳು ಕಾಸ. ಮತ್ತೊಂದು ಕೇಳಳ ಬೆರಸ ಮುಂದ ಜೀವನ ನಡೆಸ. ಮತ್ತೊಂದು ಕೇಳಳ ಬೆರಸ ಮುಂದ ಜೀವನ ನಡೆಸ. ಏ ನನ್ನ ಗಂಡಗ, ಏ ನನ್ನ ಗಂಡಗ, ಏ ನನ್ನ ಗಂಡಗ ಗುರುತಾಗದಂಗ ಜೀವನ ನಡೆಸ. ನನ್ನ ಗಂಡಗ ಗುರುತಾಗದಂಗ ಜೀವನ ನಡೆಸ. ಆ
ಮತ್ತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತ್ತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ.
ನಂದು ಏನ ತಪ್ಪಿತ್ತ ಹೇಳು ಹೋಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳು ಹೋಗ ಇವತ್ತ. ಏ ನನ್ನ ಚಿಂತೆಗ ಉಣ್ಲಿಲ್ಲಾಕ ನೀ ಒಂದು ತುತ್ತ, ಹುಡುಗನ ಚಿಂತೆಗ ಉಣ್ಲಿಲ್ಲಾಕ ನೀ ಒಂದು ತುತ್ತ.
ಹೋಗತ ನನ್ನ ಗುಣತೆ ಹೋಗತ ಬರಬೇಡ ಹೋಗತ ನನ್ನ
ಗುಣ ಐತೆ ಹೊಲಸ.
ಮತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ಛಾಯಾ ದೇವಿ ಅಕ್ಕನ ಮಾತಿಗೆ ಒಪ್ಪಳು ಕಾಸ, ಸೂರ್ಯದೇವನ ಜೋಡ ಸಂಸಾರ ನಡೆಸಲು ಪಾಸ. ಹುಟ್ಟವ ಎರಡು ಕೂಸ ಮುತ್ತನಂತ ಮನಸ, ಹುಟ್ಟವ ಎರಡು ಕೂಸ ಹೊಲದಲ್ಲಿ ಕೋರನ ಕಳಸ. ಏ ಮಲತಾಯಿ ಮಕ್ಕಳಿಗೆ ಮಾಡಾಕತ್ತಳು ಛಾಯಾ ಮೋಸ, ಮಲತಾಯಿ ಮಕ್ಕಳಿಗೆ ಮಾಡಾಕತ್ತಳು ಛಾಯಾ ಮೋಸ.
ಹೋಗತ ನನ್ನ ಗುಣತೆ ಹೋಗತ ಬರಬೇಡ ಹೋಗತ ನನ್ನ ಗುಣತೆ ಹೋಗತ. ಮತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ತನ್ನ ಮಕ್ಕಳಿಗೆ ಹಾಲು ಕುಡಿಸಿ ಬೆಳೆಸಳು ದಿವಸ, ಮಲತಾಯಿ ಮಕ್ಕಳಿಗೆ ಹಿಟ್ಟ ಕಲಿಸಿ ಕೊಡುತ್ತದಳು ದಿವಸ. ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ,
ಮಕ್ಕಳ ಮ್ಯಾಲ ವರ್ಷ.
ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ. ಏ ಮಕ್ಕಳ.
ಮಕ್ಕಳ ಮ್ಯಾಲ ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ ನೀ ಎಂತ ಹೆಂಗಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿ ನೀ ಎಂತ ಹೆಂಗಸ.
ಹೌದೌದು. ಹೆಂಗಚ ನನ್ನ ಗುಣ ಹೊಲಚ, ಬರಬರ ಕೆಟ್ಟ ಹೆಂಗಚ ನನ್ನ ಗುಣ ಹೊಲಚ. ಮತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತಾಯ ರೂಪ ಕೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಬೇಡ್ರಿ ಹೇಳ್ತೇನೆ ಬಿರುಸ. ಕಾಕ ಯಾಕಂದ್ರ ಸಿದ್ದಪ್ಪನ ತಾಯಿ ತಾಯಿ ಶ್ರೇಷ್ಠ ಅಂತ ನಮ್ಮ ಸರಜೋಡಿ ಕಲಾವಂತರು ಹೇಳಕತ್ತಾರ ಕರಿ.
ಯಾಕ್ರಿಪ್ಪ? ಹಾ ಹೇಳ್ಯಾರು.
ಸೂರ್ಯದೇವನಿ ಹಾಡ್ತ ಸಂಜ್ಞಾದೇವಿ ಇದ್ರು.
ಹಾ
ಏನ್ ಮಾಡ್ಲಪ್ಪ ಅಂತ ಕೇಳಿದ ಸಂಜ್ಞಾದೇವಿ ಸೂರ್ಯನ ತಾಪ ತಡ್ಕೊಳಕ್ ಆಗಲಿಲ್ಲ.
ಹೌದೌದೌದು.
ಆಗಲಾರಕ್ಕಾಗಿ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ ಸಂಜ್ಞಾದೇವಿ ಹೊಟ್ಟೆ ಒಳಗ ಒಂದು ಹೆಣ್ಣು ಒಂದು ಗಂಡು ಕೂಸು ಎರಡು ಕೂಸುಗಳು ಹುಟ್ಟಿ ಬಂದಿದ್ದು.
ಏನ್ ಮಾಡ್ಯಾವ? ಹೌದಾ?
ಹುಟ್ಟಿ ಬಂದ ನಂತರ ಸೂರ್ಯನ ತಾಪ ತಡ್ಕೊಳಕ್ ಆಗ್ಲಾರ್ದೆ ಸಂಜ್ಞಾದೇವಿ ತವರು ಮನೆಗೆ ಹೋಗಿಬಿಟ್ರು.
ಹಾ
ಹೋಗುವಾಗ ತನ್ನದೇ ಆಗಿರ್ತಕ್ಕಂತ ಛಾಯಕ ಒಂದು ಸೃಷ್ಟಿಯನ್ನ ಮಾಡಿ ತನ್ನದೇ ರೂಪವನ್ನ ತಂಗಿಗೆ ಕೊಟ್ಟು ತನ್ನ ಗಂಡನ ಹತ್ರ ತನ್ನ ರೂಪವನ್ನು ಏನಪ್ಪಾ ಬಿಟ್ಟು ಸಂಜ್ಞಾದೇವಿ ಆಗಿರ್ತಕ್ಕಂಥ ತವರು ಮನೆಗೆ ಹೋಗುತ್ತಾಳ.
ಮಾಡಿ ಹಾ ಹಾ ಬಿಟ್ಟು ಹೌದಾ?
ಹೋದ ಕಾಲಕ್ಕೆ ಛಾಯಾದೇವಿ ಗಂಡನ ಸಂಗಟ ಜೀವನ ಮಾಡಿ ಒಂದು ಹೆಣ್ಣು ಮತ್ತು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಳು.
ಏನ್ ಮಾಡ? ಹೌದಾ?
ಮಕ್ಕಳ ಕೊಟ್ಟತಕ್ಕ ಮೊದಲ ತಾಯಿ ಒಳ್ಳೆ ಭಾವನೆಯಿಂದ ಇದ್ದಳು.
ಏನ್ ಹೇಳ್ತದ?
ಆದ್ರೆ ಏನ್ ಮಾಡೋದು, ಮಕ್ಕಳ ಹುಟ್ಟಿದ ಮ್ಯಾಲ ತನ್ನ ಹೊಟ್ಟೆದಿಂದ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಏನ್ ಮಾಡ್ಲಕತ್ತವಪ್ಪ ಅಂತ ಕೇಳಿದ್ರ ಹಾಲು ಕೊಡಿಸಿ ಊಟ ಮಾಡಕತ್ತವು.
ಏನ್ ಮಾಡ್ಯಾಳ? ಹಾ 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 ಏನ್ ಮಾಡ್ಯಾಳ? ಹಾ ಹಾ
ಆದ್ರ ಮಲತಾಯಿ ಮಕ್ಕಳಿಗೆ ಏನ್ ಮಾಡಕತ್ತಪ್ಪ, ಹಿಟ್ಟು ಕಲಸಿ ಉಣ್ಣ ಕೊಡ್ಲಕತ್ತವು.
ಇವ ಹಾಲು ತೋರುತ್ತೇಳಿ.
ಹಾ, ಇವ ಹಾಲು ತಗೋರಿ ಅಂತ ಹೇಳಿ ಹೆಂಗ ಮಾಡುದು, ಹಿಂಗ್ ಮಾಡ್ರ
ಹೌದೌದೌದು. ಹಿಂಗ್ ಮಾಡತ್ತಾರ, ಹಿಂಗ್ ಮಾಡುದ, ಹಿಂಗ್ ಮಾಡತ್ತಾರಲ್ಲ ಇಲ್ಲಿ, ಹಿಂಗ ಮಾಡುದು.
ಹೆಂಗ? ಹಾ, ಯಾಕಂತ ಕೇಳಿದ್ರ ಅಂತ ತಾಯಿ ಆಗ್ಲಕ್ ಹೋಗ್ಬೇಡ, ನಿನ್ನ ಮಕ್ಕಳಿಗೆ ಒಂದೇ ತರ ಮಾಡು.
ಹಾ ಹೌದು. ಹಾ
ಯಾಕಂತ ಕೇಳಿದ್ರೆ ಬ್ಯಾರೆದವ್ರ ಮಕ್ಕಳಿಗೆ ನೀವು ಒಂದೇ ತರ ಮಾಡು ಅಂದ್ರನ
ಹೌದೌದೌದು. ಹಾ ತಾಯಿ ಅಂತಾರ ನಿನಗೆ.
ಆ ಕಮಿಟರ್ ಕೈಗಾರ ಕೊಡ್ರಪ್ಪ. ಕಷ್ಟೆಯನ್ನ ಕೇಳಿ ಏನಪ್ಪಾ ಅಂತ ಕೇಳಿದ್ರ ಸೂರ್ಯದೇವನ ಕೊರಳಾಗ ಒಂದು ಹಾರ ಇತ್ತು, ಆ ಹಾರದ ಹೆಸರು ಅಂತಕ್ಕಂಥ ಮಾತು ಕೇಳ್ಯಾರ.
ಹಾ ಏನ್ ಮಾಡ್ಯಾರ? ಹಾ ಹಾ
ಯಾಕಂದ್ರೆ ಘರ್ಷಣೆಯನ್ನು ಹುಡುಕ್ಯಾಡುವಂತ ಟೈಮ್ ನಮಗಿಲ್ಲಿ ಈಗ ಸದ್ಯಕ್ಕ, ಹೌದಲ್ಲ?
ಹೌದೌದು. ಹಾ ಹಾ
ಏನೇ ಇದ್ರು ಹಾಡಿಕೆ ಮಾಡ್ಕೋತ ಘರ್ಷಣೆ ಕೇಳ್ಕೊತನ ಹೋಗುವಂತ ಮಾತೈತಿ, ಹೌದಲ್ಲ?
ಐತಿ. ಹಾ
ಅದಕ್ಕೆ ಈ ಪಾಳ್ಯದೊಂದು ನಾವು ಘರ್ಷಣೆ ಕೇಳ್ಬೇಕಾಗ್ಯದ, ಹೌದಲ್ಲ?
ಹೆಂಗ್ರಿಪ್ಪ? ಹಾ
ಹೆಂಗ ಘರ್ಷಣೆಪ್ಪ ಅಂತ ಕೇಳಿದ್ರ ಎಲ್ಲರಿಗೂ ಮಗ ಹುಟ್ಟತಾನು.
ಕೊಡ್ತಾನು.
ಮಗ ಹುಟ್ಟಬೇಕಾದ್ರ ಮಗನ ಹೆಸರ ಯಾವ ದಿವಸ ಇಡಬೇಕು ಅನ್ನತಕ್ಕಂಥದ್ದು ನನ್ನ ಘರ್ಷಣೆ.
ಹಾ ಮಗನ ಹೆಸರ?
ಮಗನ ಹೆಸರ ಯಾವ ದಿನ ಇಡಬೇಕು?
ಹಾ ಅಷ್ಟ.
ನಂದು ಏನ ತಪ್ಪಿತ್ತ ಹೇಳೋ ಹೋಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳೋ ಹೋಗ ಇವತ್ತ. ಏ ನನ್ನ ಚಿಂತೆಗೆ ಉಣ್ಲಿಲ್ಲಾಕ ನೀ ಒಂದು ತುತ್ತ, ಹುಡುಗನ ಚಿಂತೆಗೆ ಉಣ್ಲಿಲ್ಲಾಕ ನೀ ಒಂದು ತುತ್ತ.
ಹೋಗತ ನನ್ನ ಗುಣ ಹೋಗತ ಬರಬರ ಕೆಟ್ಟ ಹೋಗತ ನನ್ನ ಗುಣ ಹೋಗತ. ಮಕ್ಕಳ ರೂಪ ಕೊಟ್ಟು ಮಗನಿಗೆ ಮಾಡಿದೆ ಮೋಸ, ಮಕ್ಕಳ ರೂಪ ಕೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಕೆಟ್ಟ ಗುಣ ಬಿಟ್ಟ ನಡಿ ಆಗತಿ ಪಾಸ. ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಎಲ್ಲ ಕೈಲಾಸ. ನೀ ಮಾಡಬೇಡ ಮೋಸ, ತಿಳ್ಕೊ ನೀನು ಹೆಗಸ.
ಏ ಬಡ ಬಡ ಮೋಸ ಲೇ ತನಕ ಹೋಗತ.
ನೀ ಮಾಡಬೇಡ ಮೋಸ, ನೀ ತಿಳ್ಕೊ ಹೆಗಸ. ಏ ತಾಯಿಗೆ ದೇವರಂದರ ಕೇಳ ತಿಳ್ಕೊ ಆಕಾಶ. ತಾಯಿಗೆ ದೇವರಂತ ಕರೆದರ ತಿಳ್ಕೊ ಆಕಾಶ.
ಬರಬರ ಕೆಟ್ಟ ಹೋಗತ ನೆಲ ಕುಲ ಹೋಗತ, ಬರಬರ ಕೆಟ್ಟ ಹೋಗತ ನೆಲ ಕುಲ ಹೋಗತ.
ಏ
ಮಕ್ಕಳ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮಕ್ಕಳ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತೆ ನನ್ನ ವಾಸ. ರಾಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಕಳಸ. ಬಸವನ ಕವಿ ಬಾಳ ಪ್ರಾಸ ಕೇಳ್ರಿ ಉಂಡಗ ಪಾಯಸ.
ಕವಿ ಬಡ ಪಾಸ ಕೆಟ್ಟ ಪಾಸ.
ಬಸವನ ಕವಿ ಬಾಳ ಪ್ರಾಸ ಕೇಳ್ರಿ ಉಂಡಗ ಪಾಯಸ. ಏ ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರ್ಸ. ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರ್ಸ.
ಮಾಡಿದೆ ಮೋಸ, ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.